Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವಿಕ್ರಮ್ ಸ್ನಾನಕ್ಕೆ ಹೋಗಿರ್ತಾನೆ. ಹೊರಗಡೆ ಬಾಲ ಮತ್ತೆ ಮುನ್ನ ಇಬ್ರು ನಿಂತ್ಕೊಂಡು ನಾನ್ ಅಣ್ಣಂಗ್ ಡ್ರೆಸ್ ಕೊಡ್ತೀನಿ, ನಾನ್ ಕೊಡ್ತೀನಿ ಅಂತೇಳಿ ಇಬ್ರು ಕಿತ್ತಾಡ್ತಾ ಇರ್ತಾರೆ. ವಿಕ್ರಮ್ ಈಚೆ ಬಂದು ಬಾಲ ಮುನ್ನ ಅವಳಿದಾಳ ಅಂತ ಕೇಳ್ತಾರೆ. ಅವಳು ಇರೋದು ಈ ಮನೇಲಿ ಅಣ್ಣ ಅಣ್ಣ ನಿನ್ನ ಮನ್ಸಲ್ಲಿ ಅಂತ ಬಾಲ ಹೇಳ್ತಾನೆ. ಅದ್ ಸಾಯ್ಲಿ, ನೀವಿಲ್ಲಿ ಎಂತ ಮಾಡ್ತಾ ಇರೋದು ಅಂತ ವಿಕ್ರಮ್ ಕೇಳ್ತಾನೆ. ಎಂತ ಮಾಡ್ತಾ ಇರೋದಾ, ಟೈಲರು ಬಟ್ಟೆ ಕೊಟ್ಟವನಣ್ಣ, ನಿಂಗ್ ಕೊಡೋಣ ಅಂತ ವೇಟ್ ಮಾಡ್ತಾ ಇದೀವಿ ಅಂತ ಮುನ್ನ ಹೇಳ್ತಾನೆ. ಆ ಬಟ್ಟೆ ಓಪನ್ ಮಾಡಿದ್ದೆ ವಿಕ್ರಮ್ಗೆ ಅಮ್ಮ ಹೇಳಿದ ಡೈಲಾಗ್ ನೆನಪಾಗುತ್ತೆ. ಮನೆಗೆ ಏನೇ ಹೊಸ ವಸ್ತು ಬಂದ್ರು ಅದಕ್ ಮೊದ್ಲು ಅರ್ಶಿನ ಕುಂಕುಮ ಹಚ್ಚಿ ಆಮೇಲೆ ಅದನ್ನ ಬಳಸ್ಬೇಕಂತ ಶಕುಂತಲ ಹೇಳಿರ್ತಾರೆ. ಅದನ್ನ ವಿಕ್ರಮ್ ನೆನ್ಪ್ ಮಾಡ್ಕೊಂಡು ನನ್ಗೆ ಅರ್ಶಿನ ಕುಂಕುಮ ಬೇಕು ಅಂತ ವಿಕ್ರಮ್ ಕೇಳ್ತಾನೆ. ಅರಿಶಿನ ಇದ್ಯಾವ್ದು ಹೊಸ ಬ್ರ್ಯಾಂಡು, ನಾನು ಯಾವತ್ತೂ ಕುಡ್ದಿಲ್ವಲ್ಲ ಅಂತ ಬಾಲ ಹೇಳ್ತಿರ್ತಾನೆ. ಏ ಅರ್ಶಿನ ಅಂದ್ರೆ ಅದಲ್ಲ ಮಾರೆ, ಈ ಚಿತ್ರಾನ್ನಕ್ಕೆ ಮತ್ತೆ ದೇವಸ್ಥಾನದಲ್ಲೆಲ್ಲ ಇರ್ತದಲ್ಲ ಅದು ಅಂತ ಮುನ್ನ ಹೇಳ್ತಾನೆ. ಓ ಅದ ಅಣ್ಣ, ಇದು ಬ್ಯಾಚುಲರ್ ಮನೆ, ಅದೆಲ್ಲ ಇಲ್ಲೆಲ್ ಸಿಗ್ತದೆ ಅಂತ ಬಾಲ ಕೇಳ್ತಾನೆ. ನನಗ್ ಬೇಕು ಅಂದ್ರೆ ಬೇಕು ಅಷ್ಟೇ ಅಂತ ವಿಕ್ರಮ್ ಹೇಳ್ತಾನೆ. ಅಲ್ಲ ಅಣ್ಣ, ಈಗ ಎಲ್ಲಿ ಹುಡ್ಕುದ್ ನಾವು ಅಂತ ಮುನ್ನ ಹೇಳ್ತಾನೆ. ಕಡೆ ಪಕ್ಷ ಕುಂಕುಮ ಆದ್ರೂ ಬೇಕೇ ಬೇಕು ನನ್ಗೆ, ಹುಡ್ಕುದ್ರೆ ದೇವ್ರೇ ಸಿಗ್ತಾರೆ, ಅದ್ ಸಿಗಲ್ವಾ, ಹೋಗ್ ಹುಡ್ಕಿ ಅಂತ ವಿಕ್ರಮ್ ಹೇಳ್ತಾನೆ. ಇಡೀ ಮನೆ ಹುಡುಕ್ತಾರೆ, ಎಲ್ಲೂ ಅರ್ಶಿನ ಕುಂಕುಮ ಎರಡೂ ಸಿಗಲ್ಲ ಇಬ್ರು ಕೈಗೂ. ಎಂತದ ಮುನ್ನ ಇದು, ನನ್ಗೂ ಫಸ್ಟ್ ಫ್ಲೋರ್ ಸೆಕೆಂಡ್ ಫ್ಲೋರ್ ಎಲ್ಲಾ ಹುಡುಕಿ ಸಾಕಾಯ್ತು, ಒಂದು ಕುಂಕುಮ ಸಿಗ್ಲಿಲ್ಲ ನಮ್ಗೆ. ನನ್ಗೆ ಇವಾಗಿರೋ ಫ್ರಸ್ಟ್ರೇಷನ್ ಅಲ್ಲಿ ಕುಂಕುಮ ಅಲ್ಲ ಅದ್ರ ಬಣ್ಣ ಸಿಕ್ಕಿದ್ರೆ ಸಾಕ್ ನಂಗೆ ಅಂತ ಬಾಲ ಹೇಳ್ತಾ ಇರ್ತಾನೆ. ಮುನ್ನ ತಿರುಗ್ ನೋಡಿದ್ರೆ ಟೈಲರ್ ನಿಂತಿರ್ತಾನೆ. ಅವನ ಹಣೆಯಲ್ಲಿ ಕುಂಕುಮ ಇಟ್ಟಿರೋದ್ನ ನೋಡಿ ಬಾಲ ಇಲ್ ನೋಡ ಕುಂಕುಮ ಅಂತ ಮುನ್ನ ಹೇಳಿ ಇಬ್ರು ಹತ್ರ ಹೋಗ್ತಾರೆ. ಟೈಲರ್ ತುಂಬಾನೇ ಭಯ ಪಡ್ತಾ ಇರ್ತಾನೆ. ನೆಕ್ಸ್ಟ್ ನಲ್ಲಿ ವೇದ ಮನೇಲಿ ವಿಶ್ವ ತುಂಬಾನೇ ಖುಷಿಯಾಗಿ ಮಾತಾಡ್ಕೊಂಡಿರ್ತಾನೆ. ಸರ್ ನೀವು ತುಂಬಾ ಚಂದ ತಮಾಷೆ ಮಾಡ್ತೀರಾ ಅಂತ ಪ್ರಣಿ ಹೇಳ್ತಾನೆ. ಬರೀ ಹ್ಯೂಮನ್ ಆಗಿದ್ರೆ ಸಾಲಲ್ಲ, ಹ್ಯೂಮರಸ್ ಆಗಿರೋ ಇರ್ಬೇಕು. ಸ್ಟೇಷನ್ ಅಂತ ಹೋದ್ರೆ ಗಲಾಟೆ, ಹೊಡೆದಾಟ, ಪೊಲೀಸು ಕಂಪ್ಲೇಂಟು ಇದೆಲ್ಲ ಅಲ್ಲಿಗಷ್ಟೇನೆ. ಆದ್ರೆ ಮನೆಗ್ ಬಂದ್ರೆ ಮುದ್ದಿನ ಮಗ, ಒಳ್ಳೆ ಪ್ರಜೆ, ಹಾಗೇನೆ ಒಳ್ಳೆ ಗಂಡ ಆಗಿರ್ಬೇಕಂತಾನು ನಾನ್ ಇಷ್ಟಪಡ್ತೀನಿ ಅಂತ ವೇದನೆ ನೋಡ್ಕೊಂಡ್ ವಿಶ್ವ ಹೇಳ್ತಿರ್ತಾನೆ. ಅಂದಾಗೆ ವೇದ ಅವ್ರೆ, ನೀವೇನಾದ್ರೂ ನಮ್ ಮನೇಲಿ ಇದ್ರೆ ನಂಗೆ ತಲೆನೋವೇ ಬರಲ್ಲ ಅನ್ಸುತ್ತೆ ಅಂತ ವಿಶ್ವ ಹೇಳ್ತಾನೆ. ನಾನು ನಿಮ್ಮನೇಲ ಏನ್ ಹೇಳ್ತಾ ಇದೀರಾ ನೀವು ಅಂತ ವೇದ ಕೇಳ್ತಾಳೆ. ಅಂದ್ರೆ ನೀವು ಅಷ್ಟೊಂದ್ ಚೆನ್ನಾಗಿ ಕಾಫಿ ಮಾಡ್ತೀರಾ, ಅವಾಗವಾಗ ನೀವು ಮಾಡ್ಕೊಟ್ಟಿರೋ ಕಾಫಿ ಕುಡಿತಾ ಇದ್ರೆ ಜೀವನ ಸಾರ್ಥಕ ಅಂತ ಅನ್ಸುತ್ತೆ. ಅಂದಂಗೆ I am very sorry, ನೀವ್ ಎಲ್ಲಿಗೂ ಹೊರಟಿದ್ರಿ ಅಂತ ಅನ್ಸುತ್ತೆ, ನನ್ನಿಂದ ಏನಾದ್ರೂ ಡಿಸ್ಟರ್ಬ್ ಆಯ್ತಾ ಅಂತ ವಿಶ್ವ ಕೇಳ್ತಾನೆ. ಆತರ ಎಲ್ಲ ಏನಿಲ್ಲ ಸರ್, ಅಂಗಡಿಗೆ ಹೊರಟಿದ್ದೆ ಅಷ್ಟೇ ಅಂತ ವೇದ ಹೇಳ್ತಾಳೆ. ನಮ್ ಸ್ಟೇಷನ್ ರೋಡೆ ತಾನೆ, ಬನ್ನಿ ನಾನೇ ಡ್ರಾಪ್ ಮಾಡ್ತೀನಿ ಅಂತ ವಿಶ್ವ ಹೇಳ್ತಾನೆ. ಅಯ್ಯೋ ಇಲ್ಲ ಸರ್, ಏನ್ ಬೇಡ, ನಾನ್ ಬಸ್ಸಲ್ಲೇ ಹೋಗ್ತೀನಿ ಅಂತ ವೇದ ಹೇಳ್ತಾಳೆ. ಅಯ್ಯೋ ಅವರೇ ಹೇಳ್ತಾ ಇದಾರಲ್ಲ, ಹೋಗ್ ಬಾಮ್ಮ ಅಂತ ಜಯಣ್ಣ ಹೇಳ್ತಾರೆ. ಬೇಡ ಪಪ್ಪ, ಅದು ಗೌರ್ಮೆಂಟ್ ಗಾಡಿ, ಹಾಗೆಲ್ಲ ಎಲ್ರು ಓಡಾಡ್ಬಾರ್ದು ಅಂತ ವೇದ ಹೇಳ್ತಾಳೆ. ಅಯ್ಯೋ ಏನು ಪರವಾಗಿಲ್ಲ, ಬನ್ನಿ ನೀವು ಅಂತ ವಿಶ್ವ ಕೇಳ್ತಾನೆ. ಇಲ್ಲ ಬೇಡ ಸರ್, ಮನೆ ಮುಂದೆ ಪೊಲೀಸ್ ಜೀಪ್ ಅಂದ್ರೇನೆ ಎದುರು ಜನ ನಾವು, ಅಂತದ್ರಲ್ಲಿ ನಾನ್ ಜೀಪ್ ನಲ್ಲಿ ಓಡಾಡ್ತಾ ಇದ್ರೆ ಅದು ಬೇರೆ ತರಾನೇ ಆಗುತ್ತೆ ಸರ್, ಬೇಡ ಅಂತ ವೇದ ಹೇಳ್ತಾಳೆ. ಏನು ಆಗಲ್ಲ, ಯಾರಾದ್ರೂ ಏನಾದ್ರೂ ಕೇಳಿದ್ರೆ ನಾವು ಉತ್ತರ ಕೊಡ್ತೀವಿ ಅಂತ ಉಮಾ ಹೇಳ್ತಾರೆ. ಯಾಕೆ ಈ ತರ ಬಲವಂತ ಮಾಡ್ತಾ ಇದೀರಾ ಎಲ್ರು ಅಂತ ವೇದ ಹೇಳ್ತಾಳೆ. ವೇದ, ಪೊಲೀಸ್ ಜೀಪ್ ನಲ್ಲಿ ಹೋದ್ರೆ ಪುಂಡ್ರು ಹಾವಳಿ ಇರೋದಿಲ್ಲ, ಸುರಕ್ಷಿತವಾಗಿ ಹೋಗ್ತೀಯ ಅಂತ ಹೇಳ್ತಾ ಇದ್ದೇವೆ, ಹೋಗು ನೀನು ಅಂತ ಉಮಾ ಹೇಳ್ತಾರೆ. ಬನ್ನಿ ಹೋಗೋಣ ಅಂತ ಬಲವಂತ ಮಾಡಿ ವಿಶ್ವ ಈಚೆ ಕರ್ಕೊಂಡ್ ಹೋಗ್ತಾನೆ. ಈಚೆ ಹೋಗ್ತಾ ಇದ್ದಂಗೆ ಕಣ್ಣಿಗೇನೋ ಬೀಳ್ತು ಅಂತ ನಾಟಕ ಮಾಡಕ್ ಸ್ಟಾರ್ಟ್ ಮಾಡ್ತಾನೆ ವಿಶ್ವ. ಏನಾಯ್ತು ಸರ್, ಏನಾಯ್ತು ಅಂತ ವೇದ ಕೇಳ್ತಾಳೆ. ಅದು ಕಣ್ಣಿಗೇನೋ ಧೂಳ್ ಬೀಳ್ತು ಅನ್ಸುತ್ತೆ, ತುಂಬಾ ಉರಿತಾ ಇದೆ ಅಂತ ಹೇಳಿ ಕೈಯಲ್ಲಿ ಉಜ್ತಾ ಇರ್ತಾನೆ. ಅಯ್ಯೋ ಸರ್, ಆತರ ಎಲ್ಲ ಉಜ್ಬೇಡಿ, ಕೈಯಲ್ಲಿ ಇನ್ನೂ ಜೋರಾಗುತ್ತೆ, ಧೂಳ್ ಬಿದ್ದಿರ್ಬೇಕು ಬಿಡಿ ಅಂತ ವೇದ ಹೇಳ್ತಾಳೆ. ವೇದ ಅವ್ರೆ ಒಂದ್ ಹೆಲ್ಪ್ ಮಾಡ್ತೀರಾ, ಸ್ವಲ್ಪ ಕಣ್ಣಿಗೆ ಗಾಳಿ ಊದ್ತೀರಾ ಅಂತ ವಿಶ್ವ ಕೇಳ್ತಾನೆ. ಪಪ್ಪ ಟವಲ್ ಕುಡಿ ಇಲ್ಲಿ ನೋಡಿ ಸರ್, ಇದನ್ನ ಉಫ್ ಉಫ್ ಮಾಡಿ ಕಣ್ಣಿಗೆ ಇಟ್ಕೊಳ್ಳಿ, ನಿಮ್ಗೆ ರಿಲೀಫ್ ಆಗುತ್ತೆ ಅಂತ ವೇದ ಹೇಳ್ತಾಳೆ. ವಿಶ್ವ ತುಂಬಾನೇ ಉರ್ಕೊಂಡು ಹಂಗಂತೀರಾ ಸರಿ ಕೊಡಿ ಅಂತ ಹೇಳಿ ಇವಾಗ ಹೋಯ್ತು ನಡೀರಿ ಅಂತ ಹೇಳ್ತಾನೆ. ಏ ಐಸು, ಲಡ್ಡು ಬೇಡ ಬೇಡ ಅಂತ ಹೇಳಿದ್ರು ಫೋರ್ಸ್ ಆಗಿ ಹೋಗಿ ಅವಳ ಬಾಯಿಗೆ ಬೀಳ್ತಾ ಇದೆ, ಅದೇ ನೀನಿಲ್ಲಿ ಏ ಅಂತ ನಿಂತಿದ್ದಿ, ನಿನ್ನ ಬಾಯಿಗೆ ಮಾತ್ರ ಲಡ್ಡು ಬೀಳ್ತಾ ಇಲ್ವೇ ಅಂತ ದೇವ ಕೇಳ್ತಾರೆ. ಅಮ್ಮ ಎಂತ ಮಾತಾಡ್ತಾ ಇದೀಯ ನೀನು, ಎಂತ ಮಾಡ್ಲಿಕ್ಕಾಗ್ತದೆ, ಎಲ್ಲದಕ್ಕೂ ನೊಣ ಇರ್ಬೇಕಮ್ಮ ಅಂತ ಐಶು ಹೇಳ್ತಾಳೆ. ನೊಣನ ನೊಣ ಅಂತೆ, ಹೊಡೆದು ಹೊಡೆದು ಸಾಯಿಸ್ತೇನೆ ನೋಡು ಅಣ್ಣ ನೊಣನ. ಅದು ನೊಣ ಅಲ್ಲ ಋಣ ಅಮ್ಮ, ನಾನೆಂತದ್ದು ಸ್ಪೋಕನ್ ಇಂಗ್ಲಿಷ್ ಅಲ್ಲಿ ಸ್ವಲ್ಪ ಮಿಸ್ಟೇಕ್ ಮಾಡ್ತೇನೆ, ಆದ್ರೆ ನಿಂದು ಸ್ಪೋಕನ್ ಕನ್ನಡವೇ ಮಿಸ್ಟೇಕಾ, ನಂಗೆ ಅರ್ಥನೇ ಆಗೋದಿಲ್ವಾ ನಿಂದು, ನಡಿ ಕರ್ಮದವಳೆ ಅಂತೇಳಿ ದೇವಕಿ ಅಲ್ಲಿಂದ ಕರ್ಕೊಂಡ್ ಹೋಗ್ತಾಳೆ ಐಶುನ. ನೆಕ್ಸ್ಟ್ ಸೀನ್ ಅಲ್ಲಿ ವಿಕ್ರಮ್ ಬಟ್ಟೆ ಹಾಕೊಂಡ್ ಬರ್ತಾ ಇದಂಗೆ ಅದನ್ನ ನೋಡಿ ಮುನ್ನ ಮತ್ತೆ ಬಾಲ ಎಲ್ರಿಗೂ ಶಾಕ್ ಆಗುತ್ತೆ. ಹಾಗೆ ವಿಕ್ರಮ್ ನಡ್ಕೊಂಡ್ ಬಂದು ಸೋಫಾ ಮೇಲೆ ಕುಂತ್ಕೊಂತಾನೆ. ಏ ಮುನ್ನ, ಬಾಲ ಇಲ್ಲಿ ಬಟ್ಟೆ ಹೇಗುಂಟಾ ಅಂತ ವಿಕ್ರಮ್ ಕೇಳ್ತಾನೆ. ಅಣ್ಣ ಇದ್ ಯಾಕೋ ಮೈ ಮೇಲೆ ಹಾಕೋ ಬಟ್ಟೆ ತರ ಇಲ್ಲ ಮಾರ್ರೆ, ಬೆಡ್ ಮೇಲೆ ಹಾಕೋ ಬಟ್ಟೆ ತರ ಕಾಣಿಸ್ತಾ ಇಲ್ವಾ ಅಂತ ಮುನ್ನ ಹೇಳ್ತಾನೆ. ಎಂತದ ಕಣ್ ಕಾಣುದಿಲ್ವಾ ನಿಂಗೆ, ಅದು ಬೆಡ್ ಮೇಲೆ ಹಾಕೋ ಬಟ್ಟೆ ತರ ಇದೆಯಾ ಅಣ್ಣ, ಕಿಟ್ಕಿ ಕರ್ಟನ್ ಉಂಟಲ್ಲ ಇದ್ರ ತರ ಉಂಟಾ ನೋಡು, ಕ್ವಾಲಿಟಿನೂ ಹಾಗೆ ಇದೆ ಅಂತ ಬಾಲ ಹೇಳ್ತಾನೆ. ಹೇ ಲೂಸು ಬಾರ ಇಲ್ಲಿ ಅಂತ ವಿಕ್ರಮ್ ಕರೀತಾನೆ. ಸರಿ ಸರಿ ಆಯ್ತು ಅಂತೇಳಿ ಬಾಲ ಸುಮ್ನ ಆಗ್ತಾನೆ. ಇದು ಮಾರ್ಕೆಟ್ ಬಂದಿರೋ ಹೊಸ ಬಟ್ಟೆ ಅಂಡ್ ಹೊಸ ಡಿಸೈನ್ ಇದು. ಕರ್ಮದವ್ರೆ, ನನ್ನನ್ನ ಬ್ಲಾಕ್ ಡ್ರೆಸ್ ಅಲ್ಲಿ ನೋಡಿ ನೋಡಿ ನಿಮ್ಗೆ ಅಭ್ಯಾಸ ಆಗಿ ಹೋಗಿದೆ, ಹಾಗಾಗಿ ನಿಮ್ಗೆ ಗೊತ್ತಾಗ್ತಾ ಇಲ್ಲ. ಎಂತ ಸಾವ ನಿಮ್ದು, ನೀವು ಅಪ್ಸೆಟ್ ಆಗಿದ್ದೆ ನಂಗೆ ಬೇಜಾರಿಲ್ಲ, ಆದ್ರೆ ಸ್ವಲ್ಪ ಅಪ್ಡೇಟ್ ಆಗಿಯಾ, ಎಂತ ಕರ್ಮವ ನಿಮ್ದು. ಏ ಟೈಲರಪ್ಪ ಬರ ಇಲ್ಲಿ, ಬಟ್ಟೆ ಚೆನ್ನಾಗಿಲ್ವೇನೋ ಅಂತ ವಿಕ್ರಮ್ ಕೇಳ್ತಾನೆ. ಅಣ್ಣ ಚಂದ ಉಂಟು ಅಂತಂದ್ರೆ ನಂಗೆ ಬೇಜಾರು, ಚಂದ ಇಲ್ಲ ಅಂತ ಹೇಳಿದ್ರೆ ನನ್ನ ಗ್ರಾಚಾರ, ಏನು ಮಾಡುದು ಅಂತ ನೀವೇ ಹೇಳಿ ಅಣ್ಣ. ಬಟ್ಟೆ ಚೆನ್ನಾಗಿಲ್ಲ ಅಂತಲ್ಲ, ಚೆನ್ನಾಗಿಲ್ಲ ಇತ್ತು, ನೀವ್ ಹಾಕಿದ್ಮೇಲೆ ಡ್ರೆಸ್ಸಿಗೊಂದು ಕಳೆ ಬಂತು ಅಂತ ಟೈಲರ್ ಹೇಳ್ತಾನೆ. ಇದು ಕರೆಂಟ್ ಉಂಟು ಮುನ್ನ, ಇದೇ ಖುಷಿಗೆ ಇವನ್ಗೆ ಡಬಲ್ ಕ್ಯಾಶ್ ಕೊಡು ಆಯ್ತಾ, ಇವತ್ ನೀನು ಶಾಪ್ ಓಪನ್ ಮಾಡ್ಬೇಡ, ಸೀದಾ ಬೀಚ್ಗೆ ಹೋಗಿ ಎಷ್ಟು ಬೇಕು ಅಷ್ಟು ಕುಡಿದು ಸತ್ತೋಗಾಯ್ತಾ. ಹೇ ಅವನ್ಗೆ ದುಡ್ಡು ಕೊಡ ಅಂತ ವಿಕ್ರಮ್ ಹೇಳ್ತಾನೆ. ತಗೊಳ್ಳೋ ದುಡ್ಡು, ಎಂಜಾಯ್ your whole life, ಮಜಾ ಮಾಡು ಅಂತೇಳಿ ಮುನ್ನ ದುಡ್ಡು ಕೊಡ್ತಾನೆ ಟೈಲರ್ಗೆ. ಮುನ್ನ ಎಲ್ಲ ಓಕೆ ಮಾರ್ರೆ, ಇದಕ್ಕೊಂದು ಸನ್ ಗ್ಲಾಸ್ ಇದ್ದಿದ್ರೆ ಚಂದ ಇರ್ತದಲ್ವಾ ಅಂತ ವಿಕ್ರಮ್ ಹೇಳ್ತಾನೆ. ಅನ್ಕೊಂಡೆ ಅಣ್ಣ, ಎಂತದೋ ಮಿಸ್ಸಿಂಗ್ ಅಂತ ಅನ್ಕೊಂಡೆ ಆಗ್ಲೇ, ಈಗ ಹೋಗಿ ಹಾಗೆ ಬರ್ತೇನೆ ನೋಡು ಅಂತೇಳಿ ಮುನ್ನ ಸನ್ ಗ್ಲಾಸ್ ತರಕ್ ಹೋಗ್ತಾನೆ. ಎಲ್ಲೋ ಮಿಸ್ ಹೊಡಿತಾ ಉಂಟು. ಅಣ್ಣನ್ನ ಲಯನ್ ಅಂತ ಅನ್ಕೊಂಡಿದ್ವಿ, ಜಿರಾಫೆ ತರ ಬಟ್ಟೆ ಹಾಕೊಂಡು ಜಿರಾಫೆನೆ ಆಗ್ಬಿಟ್ಟವನ ಅಂತ ಅಂತ ಬಾಲ ಮನ್ಸಲ್ಲ ಅನ್ಕೊಂತಾ ಇರ್ತಾನೆ. ನೆಕ್ಸ್ಟ್ ಸೀನಲ್ಲಿ ಜಯಣ್ಣ ಕಾಯಿ ಸುಲಿತಾ ಇರ್ತಾರೆ. ರೀ ದಿನಾ ವಿಶ್ವ ಅವರು ನಮ್ ಮನೆಗ್ ಬಂದೋಗ್ತಾ ಇರೋದ್ಕೆ ಕಾರಣ ಏನಿರ್ಬೋದು ಅಂತ ಉಮಾ ಕೇಳ್ತಾರೆ. ಮೋಡನ ನೋಡಿ ನವಿಲು ಯಾಕ್ ಗರಿ ಬಿಚ್ಚುತ್ತೆ ಹೇಳು? ಅದೇನೆ ನನ್ ಪ್ರಕಾರ ಸಾಹೇಬ್ರು ಮನ್ಸ್ನಲ್ಲಿ ವೇದ ಮನೆ ಮಾಡಿದಾಳೆ, ಹಾಗಾಗಿ ವೇದ ಇರೋ ಮನೆಯಲ್ಲಿ ಸಾಹೇಬ್ರು ಮನ್ಸಿದೆ ಅಂತ ಜಯಣ್ಣ ಹೇಳ್ತಾರೆ. ಆದಷ್ಟು ಬೇಗ ಈ ವಿಷಯನ ಸೀರಿಯಸ್ ಮಾಡ್ಬೇಕ್ರಿ, ನಮ್ ಕೈಲಿ ಶಕ್ತಿ ಇರುವಾಗ್ಲೇ ಅವಳಿಗೊಂದು ಬದುಕ್ ಕಟ್ಕೊಡೋದು ಒಳ್ಳೇದಲ್ವಾ ಅಂತ ಉಮಾ ಹೇಳ್ತಾ ಇರ್ತಾರೆ. ಅಷ್ಟ್ರಲ್ಲಿ ದೇವಕಿ ಬಂದು ಜೋರಾಗಿ ನಗ್ತಾ, ಕಟ್ಟಿ ಕಟ್ಟಿ ಗಟ್ಟಿಯಾಗಿ ಕಟ್ಟಿ, ಯಾಕಂತ ಹೇಳಿದ್ರೆ ಬಡ್ಡಿ ಕಟ್ಟೋದು ಭಾರಿ ಕಷ್ಟದ ವಿಷಯ. ಆದ್ರೆ ಬದುಕು ಕಟ್ಟಿಕೊಡುದು ಫ್ರೀ ಆಫ್ ಕಾಸ್ಟ್ ಅಲ್ವಾ? ಕಟ್ಟಿ ಕಟ್ಟಿ ಚಂದದಲ್ಲಿ ಕಟ್ಟಿ. ಇಲ್ದೇ ಇರೋ ಸತ್ಯನ ಹುಡುಕ್ತಾ ಇರೋ ಸತ್ಯನ ನೀವಿಬ್ರು ಹಸ್ಬೆಂಡ್ ಅಂಡ್ ವೈಫ್ ಮುಚ್ಚಿಡ್ತಾ ಇದ್ದೀರಾ ಅಂತ ದೇವ ಕೇಳ್ತಾರೆ. ಎಂತ ಅದು ಇರೋ ಸತ್ಯ ಇಲ್ದೇ ಇರೋ ಸತ್ಯ ಅಂತ ಉಮಾ ಕೇಳ್ತಾರೆ. ನಿಮ್ಗೆ ಡೈರೆಕ್ಟ್ ಆಗಿ ನಾನು ಮ್ಯಾಟ್ರ್ ಹೇಳಿದ್ರೆ ಅರ್ಥ ಆಗುದಿಲ್ವಾ? ನಿಮ್ಗೆ ಎಂತ ಹೇಳುದಾದ್ರೂ ಈ ಕೋಕೋನಟ್ ಸುಲ್ದಾಗೆ ಬಿಡಿಸಿ ಬಿಡಿಸಿ ಬಿಡಿಸಿಯೇ ಹೇಳ್ಬೇಕಲ್ವಾ? ನೋಡು ಉಮಾ, ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನಿಗೆ ಹೆಲ್ಪ್ ಮಾಡ್ತಾ ಇದ್ದಾನಂತ ಹೇಳಿದ್ರೆ ಅದಕ್ಕೆ ಲವ್ ಅಂತ ಹೇಳುದಿಲ್ಲ, ಅದನ್ನ ಕರುಣೆ ಅಂತ ಹೇಳ್ತಾರೆ. ಅದನ್ನ ನೀವುಗಳು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡಿಸ್ಕೊಂಡು ಲವ್ ಅಂತ ಅನ್ಕೊಂಡ್ರೆ ನಿಮ್ಮಷ್ಟು ಏಪ್ರಿಲ್ ಪೊಲೀಸ್ಗಳು ಯಾರು ಇಲ್ಲ. ಸರಿ, ಈಗ ಒಂದು ಮಲ್ಟಿಪ್ಲಿಕೇಶನ್ ಪ್ರಕಾರವೇ ಹೋಗುವ. ಆ ಪೊಲೀಸ್ ಅಪ್ಪನಿಗೆ ಕರ್ಮದಳ ಮೇಲೆ ಫೀಲಿಂಗ್ಸ್ ಉಂಟು ಅಂತಾನೆ ಅನ್ಕೊಳ್ಳುವ, ಆ ಫೀಲಿಂಗ್ಸ್ ಲವ್ ಸಹ ಆಗಿದೆ ಅಂತಾನೂ ಅನ್ಕೊಳ್ಳುವ. ಈಗ ಆ ಲವ್ ಮದ್ವೆ ತನಕ ಹೋಗ್ತದೆ ಅಂತ ಸಹ ಅನ್ಕೊಳ್ಳುವ. ಆದರೆ ಈಗ ಹಸ್ಬೆಂಡ್ ಅಂಡ್ ವೈಫ್ ಇಬ್ರು ಮುಚ್ಚಿಟ್ಟಿರುವ ಒಂದ್ ಸತ್ಯ ಆ ಪೊಲೀಸಪ್ಪನಿಗೆ ಗೊತ್ತಾಗಿ ಹೋಯ್ತು. ಆಗ ಎಂತ? ಆಗ ಪೊಲೀಸಪ್ಪನ heart full of fear, ಕಣ್ ಫುಲ್ ಆಫ್ ಟಿಯರ್. ನಂತರ ಇಲ್ಲಿಂದ ಮಿಸ್ ಆಗಿ ಓಡಿ ಹೋಗ್ತಾರೆ. ನೋಡಿ ಬಾವಾ, ನೀವಿಬ್ರು ಪ್ರತಿ ಸಲ ಡ್ರೀಮ್ ಕಾಣುವಾಗ ಆ ಡ್ರೀಮಿಗೆ ನಾನು ಬಂದು ಕೋಲ್ಡ್ ವಾಟರ್ ಎರಚ್ತಾ ಇದ್ದೀನಿ ಅಂತ ಖಂಡಿತವಾಗಿಯೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋಬೇಡಿ. ನೀವು ವಾಟರ್ ನಲ್ಲಿ ಹೋಮ ಮಾಡ್ಲಿಕ್ಕೆ ಹೊರಟಿದ್ದೀರಿ, ಅದನ್ನ ಮಾಡ್ಬೇಡಿ ಅಂತ ನಿಮ್ಗೆ ಎಚ್ಚರಿಕೆ ನೀಡ್ತಾ ಇದ್ದೇನೆ. ನಿಮ್ಮ ಕತೆ ಈಗ ಫಿನಿಶ್ ಆಗಿ ಆಗಿದೆ. ಹಾಗಾಗಿ ನಿಮ್ಮನ್ನ ಉದ್ಧಾರ ಮಾಡ್ಲಿಕ್ಕೆ ಕಾಪಾಡ್ಲಿಕ್ಕಿಡುವ ಏಕೈಕ ದೇವತೆ ಈ ದೇವಕಿ. ಹಾಗಾಗಿ ನಂಗೆ ಕೊಡ್ಲಿಕ್ಕಿರುವ ಸಾಲದ ಹಣವನ್ನ ವಾಪಸ್ ಕೊಟ್ಟು ಮತ್ತೆ ಬಡ್ಡಿಗೆ ಸಾಲವನ್ನ ತಗೊಳ್ಳಿ. ಇದು ಹೇಗೆ ಅಂತ ಹೇಳಿದ್ರೆ ಒಂದು ಕೈಯಲ್ಲಿ ಗಿವಿಂಗು, ಟೂ ಕೈಯಲ್ಲಿ ಟೇಕಿಂಗು ಅಂತ ಹೇಳಿ ದೇವಕಿ ಅಲ್ಲಿಂದ ಹೋಗ್ತಾರೆ. ದೇವಕಿ ಹೇಳೋದು ನಿಜ, ನಾವು ಬರೀ ಕಲ್ಸ್ ಕಾಣ್ಬಲ್ವೆ ಹೊರ್ತು ಆದ್ರೆ ಅದ್ಯಾವ್ದು ಈಡೇರಲ್ಲ ಅಂತ ಜಯಣ್ಣ ಹೇಳ್ತಾರೆ. ನೆಕ್ಸ್ಟ್ನಲ್ಲಿ ವಿಕ್ರಮ್ ಫುಲ್ ರೆಡಿಯಾಗಿ ಬಾಲ, ಮುನ್ನ ಮತ್ತೆ ವಿಕ್ರಮ್ ಮೂರ್ ಜನನು ಜೀಪ್ ನಲ್ಲಿ ಬರ್ತಾ ಇರ್ತಾರೆ. ವಿಕ್ರಮ್ ಅವತಾರ ನೋಡಿ ರೋಡ್ ನಲ್ಲಿರೋರೆಲ್ಲ ನಗ್ತಾ ಇರ್ತಾರೆ. ನೆಕ್ಸ್ಟ್ನಲ್ಲಿ ವೇದ ವಿಶ್ವನ್ನ ಶಾಪ್ ಕರ್ಕೊಂಡ್ ಬರ್ತಾಳೆ. ಸರ್ ಒಳಗಡೆ ಬನ್ನಿ, ಇವನ್ ಕಿಟ್ಟಿ ಅಂತ ಇಲ್ಲೇ ಕೆಲಸ ಮಾಡ್ತಾನೆ ನನ್ನ ಅಣ್ಣನ್ ತರ ಅಂತ ವೇದ ಹೇಳ್ತಾಳೆ. ವೆರಿ ಗುಡ್, ಅಂಗಡಿ ತುಂಬಾನೇ ಚೆನ್ನಾಗಿದೆ, ವೆದರ್ ಕೂಡ ಸಖತ್ತಾಗಿದೆ ಇಲ್ಲಿ. ನಂಗೆ ಏನನ್ಸುತ್ತೆ ಗೊತ್ತಾ ವೇದ ಅವ್ರೆ, ನಾನ್ ಪೊಲೀಸ್ ಕೆಲ್ಸ ಬಿಟ್ಬಿಟ್ಟು ಯಾಕ್ ನಿಮ್ ಜೊತೆ ಕೆಲ್ಸಕ್ಕೆ ಸೇರ್ಕೋಬಾರ್ದು ಅಂತ ಅಂತ ವಿಶ್ವ ಹೇಳ್ತಾನೆ. ಏನ್ ಹೇಳ್ತಾ ಇದೀರಾ ಸರ್ ನೀವು ಅಂತ ವೇದ ಹೇಳ್ತಾಳೆ. ಅಂದ್ರೆ ವೆದರ್ ತುಂಬಾನೇ ಕೂಲ್ ಆಗಿದೆ, ಟೆನ್ಷನ್ ಫ್ರೀ. ಏನ್ ಗೊತ್ತಾ, ಇವಾಗ ನಾನೇ ಹುಲಿ ಅಂತ ವೇಷ ಹಾಕೊಂಡು ಓಡಾಡೋರ್ನ ಹಿಡಿಯೋ ಬದ್ಲು ನಾವೇ ಹುಲಿ ವೇಷ ಕೊಟ್ಟು ಮಜಾ ತಗೊಳ್ಳೋದು ವಾಸಿ ಅಲ್ವಾ ಅಂತ ವಿಶ್ವ ಹೇಳಿ ವೇದನೆ ನೋಡ್ತಾ ನಿಂತಿರ್ತಾನೆ. ವೇದ ಅವ್ರೆ, ಅಂಗಡಿ ತುಂಬಾನೇ ಚೆನ್ನಾಗಿದೆ, ಒಂದಷ್ಟು ಫೋಟೋಸ್ ತಗೊಳ್ಳ ಅಂತ ವಿಶ್ವ ಕೇಳ್ತಾನೆ. ಆ ಸರ್ ಅದಕ್ಕೇನಂತೆ ತಗೊಳ್ಳಿ ಅಂತ ವೇದ ಹೇಳ್ತಾಳೆ. ವಿಶ್ವ ಹೋಗಿ ಅಂಗಡಿ ಫೋಟೋ ಎಲ್ಲ ತೆಗ್ದು, ವೇದ ಅವ್ರೆ ಒಂದ್ ಸೆಲ್ಫಿ ತಗೊಳ್ಳೋಣ ಅಂತ ವಿಶ್ವ ಕೇಳ್ತಾನೆ. ಸರ್ ಸೆಲ್ಫಿನಾ, ಇದೆಲ್ಲ ನಂಗೆ ಆಗ್ ಬರಲ್ಲ ಸರ್, ಬೇಡ ಅಂತ ವೇದ ಹೇಳ್ತಾಳೆ. ಅಂದ್ರೆ ಮೆಮೊರೀಸ್ಗೆ ಇರ್ಲಿ ಅಂತ ಅಷ್ಟೇ ಅಂತ ವಿಶ್ವ ಹೇಳ್ತಾನೆ. ಸರಿ ಆಯ್ತು ಅಂತ ವೇದ ಬಂದ್ ನಿಂತ್ಕೊಂಡ್ ಕಿಟ್ಟಿನ್ ಕೂಡ ಕರೀತಾಳೆ. ಕಿಟ್ಟಿ ಬಂದಿದ್ ನೋಡಿ ವಿಶ್ವಂಗ್ ತುಂಬಾ ಕೋಪ ಬರುತ್ತೆ. ಸರಿ ಆಯ್ತು ಅಂತೇಳಿ ಆದ್ರೂನು ಫೋಟೋ ತೆಗಿತಾನೆ ಕೊನೆಗೂನು. ವೇದ ಅವ್ರೆ ಇಲ್ಲಿ ವಾಶ್ರೂಮ್ ಎಲ್ಲಿದೆ ಅಂತ ವಿಶ್ವ ಕೇಳ್ತಾನೆ. ಅಲ್ಲಿದೆ ನೋಡಿ ಅಂತ ವೇದ ಹೇಳ್ತಾಳೆ. ಸರಿ ಆಯ್ತು ನಾನು ಹೋಗ್ ಬರ್ತೀನಿ ಅಂತ ವಿಶ್ವ ಒಳಗಡೆ ಹೋಗ್ತಾನೆ. ಈ ಕಡೆ ವಿಕ್ರಮ್ ಮತ್ತೆ ಗ್ಯಾಂಗ್ ಎಂಟ್ರಿ ಕೊಡುತ್ತೆ. ರಾಜಾದಿ ರಾಜ, ರಾಜ ಮಾರ್ತಂಡ, ರಾಜ ಕುಲ ತಿಲಕ, ರಾಜ ಗಂಭೀರ, ಬಹುಪರಾಗ್ ಬಹುಪರಾಗ್ ಅಂತ ಹೇಳಿ ಬಾಲ ಮತ್ತೆ ಮುನ್ನ ಬಿಲ್ಡಪ್ ಕೊಡ್ತಾ ಇರ್ತಾರೆ. ಹಿಂದೆಯಿಂದ ಸ್ಟೈಲ್ ಆಗಿ ವಿಕ್ರಮ್ ಬರ್ತಾನೆ. ನೆಕ್ಸ್ಟ್ ನಲ್ಲಿ ಶಕುಂತಲ ಮತ್ತೆ ವೈಶು ಇಬ್ರು ದೇವಸ್ಥಾನಕ್ ಬರ್ತಾರೆ. ಅಮ್ಮ, ಈ ಊರ್ನಲ್ಲಿ ದೇವಸ್ಥಾನಗಳು ತುಂಬಾ ಚೆನ್ನಾಗಿದೆ ಅಲ್ವಾ, ಬೆಂಗಳೂರಲ್ಲೇ ಸ್ವಲ್ಪ ಆರ್ಟಿಫಿಷಿಯಲ್ ಅನ್ಸುತ್ತೆ ಅಂತ ವೈಶು ಹೇಳ್ತಾಳೆ. ದೇವಸ್ಥಾನ ಆರ್ಟಿಫಿಷಿಯಲ್ ನ್ಯಾಚುರಲ್, ಆದ್ರೆ ಆ ಮೂರ್ತಿ ಮಾತ್ರ ಕಲ್ಲಲ್ಲೇ ಮಾಡಿರ್ತಾರೆ ಅಂತ ಶಕುಂತಲ ಹೇಳ್ತಾರೆ. ಹೌದು, ಯಾಕಲ್ಲಿರೋ ಮೂರ್ತಿಗಳೆಲ್ಲ ಕಲ್ಲಲ್ಲೇ ಇರುತ್ತೆ ಅಂತ ವೈಶು ಕೇಳ್ತಾಳೆ. ಮನುಷ್ಯನ ಒಳಗಣ್ಣನ ತೆರ್ಸೋದಕ್ಕೆ ದೇವ್ರು ಕಲ್ಲಿನ ರೂಪ ತಾಳಿರ್ತಾನೆ ವೈಶು. ದೇವ್ರಿಗೆ ಕರುಣೆ ಇದೆ, ದಯದಾಕ್ಷಿಣ್ಯ ತೋರಿಸ್ತಾನೆ. ಕಷ್ಟ ಅಂತ ಬೇಡ್ಕೊಂಡ್ ಬಂದವ್ರಿಗೆ ವರ ಕೊಡೋ ಮನ್ಸಿದೆ. ಆದ್ರೆ ಮನುಷ್ಯನ್ಗೆ ಕರುಣೆ ಅನ್ನೋದಿಲ್ಲ, ಪ್ರೀತಿ ತೋರ್ಸೋದನ್ನೇ ಬಿಟ್ಬಿಟ್ಟಿದಾನೆ, ದಯ ದಾಕ್ಷಿಣ್ಯ ಅಂತೂ ತೋರ್ಸೋದೇ ಇಲ್ಲ ಅಂತ ಶಕುಂತಲ ಹೇಳ್ತಾ ಇದಂಗೆ ಮುಂದೆ ಯಾರೋ ಒಬ್ರು ಇಟ್ಕೊಂಡು ಹುಡುಗರ್ಗ್ ಹೊಡಿತಾ ಇರ್ತಾರೆ. ಅದನ್ನ ಶಕುಂತಲ ನೋಡಿ, ನೋಡ್ತೀಯ ವೈಶು, ನಾನು ಇದಕ್ಕೆ ಹೇಳಿದ್ದು ಜನ ಕಷ್ಟ ಕಾಪಾಡು ಅಂತ ಇಲ್ಲಿಗ್ ಬರ್ತಾರೆ. ಇಂಥ ಜಾಗದಲ್ಲಿ ಮನುಷ್ಯ ಇನ್ನೊಬ್ಬ ಮನುಷ್ಯನ್ಗೆ ಕಷ್ಟ ಕೊಡ್ತಾನೆ, ಅದಕ್ಕೆ ಮನುಷ್ಯನ್ಗಿಂತ ಕಲ್ಲೇ ವಾಸಿ ಅಂತ ಹೇಳೋದು ಅಂತ ಶಕುಂತಲ ಹೇಳಿ ಎಲ್ಲ ನೋಡ್ತಾ ಇರ್ತಾರೆ. ಅಲ್ಲಿ ಒಬ್ನನ್ನ ಹಿಡ್ಕೊಂಡು ಹೊಡಿತಾ ಇರೋದು ದಾಮೋದರ್ ಆಗಿರ್ತಾರೆ. ದಾಮೋದರ್ನ ನೋಡಿದ್ದೆ ಶಕುಂತಲೆಗೆ ತುಂಬಾನೇ ಶಾಕ್ ಆಗುತ್ತೆ. ದಾಮೋದರ್ ಕೂಡ ಶಕುಂತಲಾ ನೋಡ್ತಾನ, ಒಬ್ರಿಗೊಬ್ರು ಭೇಟಿ ಆಗ್ತಾರ ಅನ್ನೋದನ್ನ ಸೋಮವಾರದ ಸಂಚಿಕೆಯಲ್ಲಿ ನೋಡೋಣ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನೆಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.